ಸೊ ಹಾಯ್ ಫ್ರೆಂಡ್ಸ್, ಇವತ್ತು ಶುಕ್ರವಾರ. ಸೊ ಶುಕ್ರವಾರ ಬೆಳಗ್ಗೆನೆ ಪೂಜೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಸೊ ಬೆಳಗ್ಗೆ ಬೆಳಗ್ಗೆ ಪೂಜೆ ಕೂಡ ಮಾಡಿದ್ದಾಯಿತು. ಸೊ ನಮ್ಮ ಮನೆಯವ್ರ ಬಾಕ್ಸಿಗೆ ಬಂದುಬಿಟ್ಟು ಉಪ್ಸಾರು ಮಾಡಿದ್ದೆ ಫ್ರೆಂಡ್ಸ್. ಅವರೇ ಅವರೆಕಾಯಿ ತಂದಿದ್ವಲ್ಲ, ಸೊ ಅದ್ರದ್ದು ಉಪ್ಸಾರು ಮಾಡಿದ್ದೆ. ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ನಾಷ್ಟಕ್ಕೆ ಬಂದುಬಿಟ್ಟು ನಿನ್ನೆ ಇದ್ಕಿನ ಬೇಳೆ ಸಾಂಬಾರು ಮಾಡಿದ್ನಲ್ವ, ಅದೇ ತಿಂದ್ವಿ. ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು ಅಷ್ಟೇ. ಸೊ ನಮ್ಮ ಮನೆಯವ್ರಿಗೂ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿದ್ದಾಯಿತು. ಸೊ ಅವ್ರಿಗೂ ನಾಷ್ಟ ಕೂಡ ಹಾಕ್ಕೊಟ್ಟಿದ್ದೀನಿ. ಇವಾಗ ಅವರು ನಾಷ್ಟ ಮಾಡಿಕೊಂಡು ಕೆಲ್ಸಕ್ಕೆ ಹೊರಡ್ತಾರೆ ಇವಾಗ.
Friends, good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಶುಕ್ರವಾರ. ಸೊ ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆ ನೋಡಿದ್ರಲ್ಲ, ಪೂಜೆ ಕೂಡ ಮುಗಿಸಿದಾಯಿತು. ಆ್ಯಂಡ್ ಬಾಕ್ಸ್ಗೆ ಬಂದು ಉಪ್ಸಾರು ಮಾಡಿದ್ದೆ ನಾನು. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಅವರೆಕಾಯಿ ಉಪ್ಸಾರು ಅಂದರೆ, ಅವರೆಕಾಳು ಉಪ್ಸಾರು ಅಂದರೆ. ಸೊ ಅದಕ್ಕೆ ತೊಗೊಂಡೋದ್ರು. ನಿನ್ನೆ ಇದ್ಕಿನ ಬೇಳೆ ಸಾರು ಮಾಡಿದ್ನಲ್ವ ಫ್ರೆಂಡ್ಸ್, ಅದೇ ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಖಾರ ಆಗಿತ್ತು. ಸೊ ನಾಷ್ಟಕ್ಕೆ ಅದನ್ನೇ ಮಾಡ್ಕೊಂಡು ಹೋದರು. ಸೊ ಈಗ ನನಗೂ ಅದೇ ಇದೆ. ಈಗ ಪೂಜೆ ಎಲ್ಲ ಮುಗಿಸಿದಾಗಿದ್ದೀರಾ. ಸೊ ಬನ್ನಿ ಈಗ ನಾಷ್ಟ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಈಗ ಟೈಮ್ ಬಂದು ಒಂಬತ್ತು ಗಂಟೆ ಆಯಿತು. ನಮ್ಮ ಮನೆಯವ್ರಿಗೆ ತಾನೇ ಕೆಲ್ಸಕ್ಕೆ ಹೋದರು. ಸೊ ಹೊರಗಡೆ ಕುತ್ಕೊಂಡು ತಲೆ ಆರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬಿಸಿಲು ಚೆನ್ನಾಗಿದೆ. ಸೊ ಒಳಗಡೆ ಚಳಿ ಚಳಿ ಥರ ಇದೆ. ಸೊ ಅದಕ್ಕೆ ಬಿಸಿಲಲ್ಲಿ ಕುತ್ಕೊಂಡು ತಲೆ ಆರಿಸ್ಕೊಳ್ತಾ ಇದ್ದೀನಿ. ಇವತ್ತು ಯಾಕೆ ಬೆಳಗ್ಗೆನೆ ಪೂಜೆ ಮಾಡಿದೆ ಅಂದರೆ, ನಮ್ಮ ಮನೆಯವ್ರು ಹೇಳ್ಬಿಟ್ಟಿದ್ದಾರೆ ನನಗೆ, ಇನ್ಮೇಲೆ ನಾಷ್ಟ ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಬೆಳಗ್ಗೆ ಹೊತ್ತು ಪೂಜೆ ಮಾಡಿಬಿಡು ಅಂತ. ಸೊ ಅದಕ್ಕೆ ಇನ್ಮೇಲೆ ಫಸ್ಟ್ ಪೂಜೆ ಮಾಡಿಬಿಡ್ತೀನಿ. ನಾನು ಇಷ್ಟು ದಿನ ಯಾಕೆ ಬೆಳಗ್ಗೆ ಹೊತ್ತು ಪೂಜೆ ಮಾಡ್ತಾ ಇದ್ದಿಲ್ಲ ಅಂತಂದರೆ, ನನಗೆ ಬೆಳಗ್ಗೆ ಎದ್ದ ತಕ್ಷಣ ನಾಷ್ಟ ಮಾಡು, ಅಡುಗೆ ಮಾಡು, ಮತ್ತು ಮನೆ ಕ್ಲೀನ್ ಮಾಡು, ಇದೆಲ್ಲ ಮಾಡೋಷ್ಟರಲ್ಲಿ ಒಂಬತ್ತು ಒಂಬತ್ತುವರೆ ಆಗೋಗೋದು. ಸೊ ಆಮೇಲೆ ಪೂಜೆ ಮಾಡೋದಕ್ಕೆ ನನಗೆ ಇಂಟ್ರೆಸ್ಟ್ ಇರ್ತಾ ಇದ್ದಿಲ್ಲ. ಪೂಜೆ ಮಾಡಿದ್ರೆ ಎಂಟು ಎಂಟೂವರೆ ಒಳಗಡೆ ಮಾಡಿಬಿಟ್ರೆ ನನಗೊಂಥರ ನೆಮ್ಮದಿ. ಸೊ ಈಗ ನಮ್ಮ ಮನೆಯವರೇ ಹೇಳಿದಾರಲ್ವ, ಸೊ ನಾಷ್ಟ ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಫಸ್ಟ್ ಪೂಜೆ ಮಾಡು ಅಂತ. ಸೊ ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಇನ್ಮೇಲೆ ಪೂಜೆ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ನಾಷ್ಟ ಊಟ ಲೇಟಾಗಿ ಮಾಡಿಕೊಂಡ್ರು ಪರವಾಗಿಲ್ಲ ಅಂತ ಹೇಳಿದ್ದಾರೆ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಅದಕ್ಕೆ ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಪೂಜೆ ಮಾಡಿ ಆಮೇಲೆ ಉಪ್ಸಾರು ಮಾಡಿಕೊಂಡೆ. ಹೆಂಗೋ ನಾಷ್ಟಕ್ಕೆ ಎದ್ಕಿನ ಬೇಳೆ ಸಾರೇ ಇತ್ತಲ್ವ, ಸೊ ಹಾಗಾಗಿ. ಸೊ ಫ್ರೆಂಡ್ಸ್, ಈಗ ಮಾತ್ರೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಒಂದು ಐದಾರು ಮಾತ್ರೆ ಕೊಟ್ಟಿದ್ದಾರೆ ಮತ್ತು ಒಂದು ಸಿರಪ್ ಕೊಟ್ಟಿದ್ದಾರೆ. ಸೊ ಮಾತ್ರೆಗಳು ಹಾಕ್ಕೊಂಡ್ರೆ ನಿದ್ದೆ ಎಳೆದು ಬಿಡುತ್ತೆ ಫ್ರೆಂಡ್ಸ್, ಅಷ್ಟು ನಿದ್ದೆ ಬರುತ್ತೆ ಮಾತ್ರೆಗಳು ಹಾಕ್ಕೊಂಡ್ರೆ ನನಗೆ. ಸೊ ಈಗ ಟ್ಯಾಬ್ಲೆಟ್ ಹಾಕ್ಕೊಂಡಿದ್ದೀನಿ, ತಲೆ ಆರಿಸ್ಕೊಂಡು ಹೋಗಿ ಮಲ್ಕೊಂಡ್ಬಿಡ್ತೀನಿ. ಅದು ಟ್ಯಾಬ್ಲೆಟ್ಸ್ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲಗಿ ಎದ್ರೇ ವಾಸಿ ಆಗೋದು ಫ್ರೆಂಡ್ಸ್, ಇಲ್ಲಾಂದರೆ ಆಗೋದಿಲ್ಲ. ಸೊ ಹಾಗಾಗಿ ಬನ್ನಿ ಈಗ ಹೋಗಿ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ.
ಸೊ ಫ್ರೆಂಡ್ಸ್, ಏನು ಮಾಡಿದ್ರು ಕೆಮ್ಮಂತೂ ನನಗೆ ಕಡಿಮೆನೇ ಆಗ್ತಾಯಿಲ್ಲ. ಸೊ ಅದಕ್ಕೆ ವೀಳ್ಯದೆಲೆ ಒಂದು ತೊಗೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ತುಳಸಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಶುಂಠಿ, ಜೇನುತುಪ್ಪ, ಹಾಗೆ ಪೆಪ್ಪರು ಇದಿಷ್ಟು ಹಾಕ್ಕೊಂಡು ಅಗ್ದು ತಿಂದರೆ ಕಡಿಮೆ ಆಗುತ್ತೆ ಅಂತಂದಿದ್ದಾರೆ. ಅದಕ್ಕೆ ಟ್ರೈ ಮಾಡೋಣ ಅಂತ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಎದ್ದು ಈಗ ಮಧ್ಯಾಹ್ನ ಮೇಲೆ ಅಡುಗೆನೂ ಮಾಡ್ಕೊಂಬೇಡ ಅಂದ್ಕೊಂಡು ಹೀರೆಕಾಯಿ, ಟೊಮೆಟೊ, ಉಪ್ಪು, ತೊಗರಿಬೇಳೆ ಇದಿಷ್ಟು ಬೇಕು ಹಾಕ್ಕೊಂಡು ಇಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎರಡೇ ಫ್ರೆಂಡ್ಸ್ ಫ್ರೈ ಮಾಡ್ಕೊಳ್ಳೋದು. ಫ್ರೈ ಮಾಡಿರೋದು. ಆಮೇಲೆ ಹುಣಸೆಹಣ್ಣು, ತೆಂಗಿನಕಾಯಿ, ಕೊತ್ತಂಬರಿ ಇದಿಷ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಸಾಂಬಾರು ಪುಡಿ ಮತ್ತು ಬೇಯಿಸ್ಕೊಂಡಿದ್ವಲ್ಲ ಹೀರೆಕಾಯಿ, ತೊಗರಿಬೇಳೆ, ಟೊಮೆಟೊ ಇದಿಷ್ಟು ಹಾಕಿ ರುಬ್ಕೊಳ್ಳೋದು ನುಣ್ಣಗೆ. ಆಮೇಲೆ ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದೇ ಕುಕ್ಕರ್ಗೆ ಎಣ್ಣೆ ಹಾಕಿ ಸಾಸಿವೆ ಕರಿಬೇವು ಹಾಕಿ ರುಬ್ಕೊಂಡಿರೋದನ್ನ ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಹೀರೆಕಾಯಿ ಪಲ್ಯ ಸಾಂಬಾರು ರೆಡಿಯಾಗಿರುತ್ತೆ. ಪಲ್ಯ ಕೂಡ ರೆಡಿ ಮಾಡಿಕೊಂಡೆ. ಸೊ ಇದಿಷ್ಟು ರೆಡಿ ಆದಮೇಲೆ ಸಾರನ್ನ ಕುದಿಯೋಕೆ ಇಟ್ಬಿಟ್ಟು ಬಟ್ಟೆಗಳಿತ್ತು ಫ್ರೆಂಡ್ಸ್, ಬಟ್ಟೆಗಳೆಲ್ಲ ಒಗೆಯೋದಕ್ಕೆ ಹಾಕಿದ್ನಲ್ವ, ಸೊ ಅದನ್ನು ಮಡ್ಚ್ಕೊಳ್ತಾ ಇದ್ದೀನಿ. ಸೊ ಈಗ ಟೈಮಲ್ಲಿ ಐದು ಗಂಟೆ ಆಗಿದೆ. ಸೊ ಈಗಲೇ ಎಲ್ಲ ಕೆಲಸ ಮುಗಿಸ್ಕೊಂಬೇಡ ಅಂತ ಮುಗಿಸ್ಕೊಳ್ತಿದ್ದೀನಿ. ಯಾಕಂದರೆ ಕತ್ಲಾದ್ಮೇಲೆ ಮಂಜು ಬೀಳುತ್ತಲ್ಲ ಫ್ರೆಂಡ್ಸ್, ಅವಾಗ ತುಂಬ ಅಂದರೆ ತುಂಬ ಚಳಿ ಇರುತ್ತೆ. ಸೊ ನೀರು ಕೂಡ ತುಂಬ ಅಂದರೆ ತಣ್ಣಗಿರುತ್ತೆ, ಅವಾಗ ಮುಟ್ಟೋಕ್ಕಾಗಲ್ಲ, ಏನೂ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ಈಗಲೇ ಕೆಲಸಗಳೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಎಲ್ಲ ಕೆಲಸ ಮುಗ್ದಿದೆ. ಈಗ ಪಾತ್ರೆ ತೊಳೆಯೋದೊಂದು ಬಾಕಿ ಇದೆ ಫ್ರೆಂಡ್ಸ್. ಪಾತ್ರೆ ಅಂತೂ ಸಿಂಕ್ ತುಂಬ ಬಿದ್ದಿದೆ. ಸೊ ಪಾತ್ರೆ ತೊಳೆಯೋದೊಂದು ಬಾಕಿ ಇದೆ, ಇನ್ನು ಎಲ್ಲ ಕೆಲಸ ಆಗಿದೆ. ಸೊ ಈಗ ಸ್ವಲ್ಪ ಗಂಟ್ಲು ರೆಡಿ ಆಗೋದಕ್ಕೆ ಕಷಾಯ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀರಲ್ಲಿ ಶುಂಠಿ ಹಾಕ್ಬಿಟ್ಟು ಕುದಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ಜೇನುತುಪ್ಪ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ಕುಡಿದ್ರೆ ಗಂಟ್ಲು ನೋವು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅದನ್ನು ಇಟ್ಟಿದ್ದೀನಿ. ಸೊ ಅದು ಕುಡಿದ್ಬಿಟ್ಟು ಆಮೇಲೆ ನಿಧಾನಕ್ಕೆ ಪಾತ್ರೆ ತೊಳ್ಕೊಳ್ತೀನಿ, ಇನ್ನೇನು ಕೆಲಸ ಇಲ್ವಲ್ಲ. ಆಮೇಲೆ ರೈಸ್ ಗಿಡೋದು ಒಂದೇ ಇದೆ ಅಷ್ಟೇ. ಸೊ ಸೊಪ್ಪಲ್ಲಿ ಬಸ್ಸಾರು ಮಾಡೋದಕ್ಕಿಂತ ಹೀರೆಕಾಯಿ ಬಸ್ಸಾರು ಮಾಡಿದ್ರೆ ತುಂಬಾ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನಗೆ ಸೊಪ್ಪಿನ ಬಸ್ಸಾರಿಗಿಂತ ಹೀರೆಕಾಯಿ ಬಸ್ಸಾರೇ ತುಂಬ ಇಷ್ಟ, ಅದು ಚೆನ್ನಾಗಿರುತ್ತೆ. ಬಟ್ ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸೊ ಇದು ನಂಗೆ ತುಂಬ ಇಷ್ಟ. ಸೊ ಇವತ್ತು ಮಾಡಿದ್ದೀನಿ. ಸೊ ರಾತ್ರಿ ಊಟಕ್ಕೆ ಅದೇ ಆಗುತ್ತೆ. ನಾಳೆ ಬಂದು ಶನಿವಾರ ಆಗಿರೋದ್ರಿಂದ ನಾವು ಒಂದನೇ ತಾರೀಕು ಫ್ರೆಂಡ್ಸ್, ಒಂದನೇ ತಾರೀಕು ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗೋದಿಲ್ಲ. ಸೊ ಅದಕ್ಕೆ ನಾಳೆ ಮನೆ ದೇವ್ರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಅಂದ್ಕೊಂಡಿದ್ದೀನಿ, ಇನ್ನೂ ನಮ್ಮ ಮನೆಯವ್ರಿಗೆ ಹೇಳಲಿಲ್ಲ. ಅವ್ರು ಬಂದಮೇಲೆ ಅವ್ರನ್ನ ಕೇಳಿ ಏನೊಂದು ಫಿಕ್ಸ್ ಮಾಡ್ಕೊಳ್ಬೇಕು. ಸೊ ನೋಡೋಣ ಏನು ಮಾಡೋದು ಅಂತ. ಸೊ ಬನ್ನಿ ಈಗ ಬೇಗ ಕಷಾಯ ಮಾಡ್ಕೊಂಡು ಕುಡಿಯೋಣ.
ಇದು ಒಂದು ಹೋಮ್ ರೆಮಿಡಿ ಫ್ರೆಂಡ್ಸ್. ಶುಂಠಿನ ಚೆನ್ನಾಗಿ ಕುದಿಸಿ ಅದಕ್ಕೆ ಜೇನುತುಪ್ಪ ಹಾಕೊಂಡು ಕುಡಿದ್ರೆ ಕಡಿಮೆ ಆಗುತ್ತೆ ಅಂತ ನಮ್ಮ ಅಮ್ಮ ಹೇಳ್ತಾನೆ ಇದ್ರು. ಸ್ಟಾರ್ಟಿಂಗ್ ನಾನು ಮಾಡೇ ಇರಲಿಲ್ಲ. ಸೊ ಒಂದ್ಸತಿ ಏನೋ ಮಾಡಿದೆ, ಒಂದು ಸ್ವಲ್ಪ ಕಡಿಮೆ ಆಯಿತು, ಅದಕ್ಕೆ ಮಾಡೋಣ ಅಂತ ಅದನ್ನು ಕುದಿಯೋಕೆ ಇಟ್ಬಿಟ್ಟು ಪಾತ್ರೆಗಳು ಕೂಡ ಹಾಗೆ ತೊಳ್ಕೊಳ್ತಾ ಇದ್ದೀನಿ. ಸೊ ಈ ರಾತ್ರಿನೇ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಆವಾಗ ಬೆಳಗ್ಗೆ ಎದ್ದು ಪೂಜೆ ಮಾಡೋದಕ್ಕೆ ಆರಾಮಾಗುತ್ತೆ. ಸೊ ರಾತ್ರಿ ಊಟನೇ ಎಲ್ಲ ಆದಮೇಲೆ ಪಾತ್ರೆಗಳೆಲ್ಲ ತೊಳ್ದು ಸೊ ಸ್ಟೌವೆಲ್ಲ ಒರೆಸಿ ಇಟ್ಬಿಡ್ತೀನಿ. ಸೊ ಆವಾಗ ಕಿಚನು ಕ್ಲೀನಾಗಿರುತ್ತಲ್ವ, ಬೆಳಗ್ಗೆ ಎದ್ದಿದ ತಕ್ಷಣ ಮನೆ ಕಸ ಗುಡಿಸಿ ಒರೆಸಿ ಸ್ನಾನ ಮಾಡಿ ರೆಡಿಯಾಗಿ ಪೂಜೆ ಮಾಡೋದು ಇಷ್ಟೇ ಆಗಿರುತ್ತೆ. ಸೊ ಅದಕ್ಕೆ ರಾತ್ರಿ ಹೊತ್ತು ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಆಮೇಲೆ ನಮ್ಮ ಪಾತ್ರೆ ತೊಳೆಯೋಷ್ಟರಲ್ಲಿ ಅದು ಶುಂಠಿ ನೀರು ಕುದ್ದೀತು ಫ್ರೆಂಡ್ಸ್, ಅದಕ್ಕೆ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿ ಕುಡಿತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಆರಾಮ ಅನಿಸುತ್ತೆ ಫ್ರೆಂಡ್ಸ್ ಇದು ಕುಡಿದ್ರೆ.
ಸೊ ಫ್ರೆಂಡ್ಸ್, ಆಮೇಲೆ ನಮ್ಮ ಮನೆಯವ್ರು ಕೂಡ ಬಂದರು, ಅವ್ರಿಗೂ ಕೂಡ ಊಟ ಕೊಟ್ಟೆ. ಸಾಂಬಾರಂತೂ ತುಂಬ ಚೆನ್ನಾಗಾಗಿತ್ತು. ಆಮೇಲೆ ನುಗ್ಗೆಕಾಯಿ ತಂದಿದ್ರು ಫ್ರೆಂಡ್ಸ್, ಅದನ್ನು ಕೂಡ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಬೆಳಗ್ಗೆ ಪೂಜೆ ನಾಷ್ಟ ಎಲ್ಲ ಮಾಡಬೇಕಲ್ಲ ಒಟ್ಟಿಗೆ, ಅದಕ್ಕೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟೇ.